ಇತ್ತೀಚೆಗೆ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿಗಳು ಕಡಿಮೆ ಇದೆ ಮತ್ತು ಸರ್ಕಾರಿ ಶಾಲೆಗಳನ್ನು ಮುಚ್ಚತಕ್ಕಂಥ ವಾತಾವರಣ ಮತ್ತು ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ ಅದಕ್ಕಾಗಿ ಏನು ದೆಹಲಿಯಲ್ಲಿ ದೆಹಲಿ ಸರ್ಕಾರ ಒಂದರಿಂದ ಹನ್ನೆರಡನೇ ತರಗತಿವರೆಗೂ ಉಚಿತವಾಗಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಎಲ್ಲ ಮೂಲಭೂತ ಸವಲತ್ತುಗಳನ್ನು ಕೊಡೋದ್ರ ಮೂಲಕ ಶಿಕ್ಷಣದ ಕ್ವಾಲಿಟಿಯನ್ನು ಹೆಚ್ಚು ಮಾಡೋದ್ರ ಮೂಲಕ ಅಲ್ಲಿ ಯಾವ ರೀತಿ ಸರ್ಕಾರಿ ಶಾಲೆಗಳಿಗೆ ಗೊತ್ತು ಕೊಡ್ತಾ ಇದ್ದಾರೆ ಅದೇ ರೀತಿಯ ಶಾಲೆಗಳಿಗೆ ನಾವು ಕೂಡ ಮೂಲಭೂತ ಸವಲತ್ತುಗಳನ್ನು ಕೊಡಬೇಕು ಮತ್ತು ಕ್ವಾಲಿಟಿ ಎಜುಕೇಷನನ್ನು ಕೊಡಬೇಕು ಆ ರೀತಿ ಸುಧಾರಣೆ ಮಾಡೋದರಿಂದ ನಮ್ಮ ಶಾಲೆಯ ದಾಖಲಾತಿಗಳು ಕೂಡ ಹೆಚ್ಚಾಗ್ತದೆ ಮತ್ತು ಸರ್ಕಾರಿ ಶಾಲೆಗಳನ್ನು ಮುಸ್ತಕ್ಕಂಥ ಪರಿಸ್ಥಿತಿ ಕೂಡ ಬರೋದಿಲ್ಲ ಅಂತೇಳಿ ನನ್ನ ಪ್ರಶ್ನೆ ಕೇಳಿದ್ದೆ ಭಾಳ ಸುದೀರ್ಘವಾದಂಥ ಉತ್ತರವನ್ನು ಕೊಟ್ಟಿದ್ದಾರೆ ಮಾನ್ಯ ಸಚಿವರು ವಿಶೇಷವಾಗಿ ಅವರು ಸಚಿವರಾದ ನಂತರ ಭಾಳಷ್ಟು ಸುಧಾರಿತ ಕ್ರಮಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ ಸಾಕಷ್ಟು ಸುಧಾರಿತ ಕ್ರಮಗಳನ್ನು ತೆಗೆದುಕೊಂಡು ಆ ಕ್ವಾಲಿಟಿ ಎಜುಕೇಶನ್ ಕೂಡ ಗಣೇಶ ಶ್ರೀ ವೇಣು ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ಥ್ರೀ ಏಟ್ ಡಬಲ್ ನೈನ್ ಶಾಲಾ ದಾಖಲಾತಿಯ ವಿವರಗಳನ್ನು ಕೇಳಿದ್ದೇನೆ ಏನು ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿಗಳೇನಿದ್ದಾವೆ ಖಾಸಗಿ ಶಾಲೆಯಲ್ಲಿ ದಾಖಲಾತಿಗಳೇನಿದ್ದಾವೆ ಅಂತೇಳಿ ಕಳೆದ ಮೂರು ವರ್ಷದ ದಾಖಲೆ ಏನು ಅದ ಒಂದು ದಾಖಲೆಯನ್ನು ನಾನು ಕೇಳಿದ್ದೀನಿ ಆ ದಾಖಲಾತಿಯನ್ನು ಒದಗಿಸಿ ಒದಗಿಸಿದ್ದಾರೆ ಆದರೆ ಕಳೆದ ಮೂರು ವರ್ಷದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಕಡಿಮೆ ಆಗಿದೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಹೋಲಿಕೆ ಮಾಡಿದಾಗ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸುಮಾರು ನಾಲ್ಕು ಲಕ್ಷ ಎಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಕಡಿಮೆ ಆಗಿದ್ದಾರೆ ಇದು ಇಷ್ಟೆಲ್ಲ ಸುಧಾರಿತ ಕ್ರಮಗಳು ತೆಗೆದುಕೊಂಡಿದ್ರೂ ಕೂಡ ಇಷ್ಟೆಲ್ಲ ಕ್ವಾಲಿಟಿ ಎಜುಕೇಷನ್ ಕೊಡ್ತಕ್ಕಂಥ ಪ್ರಯತ್ನ ಸರ್ಕಾರದಿಂದ ಆಗಿದ್ರೂ ಕೂಡ ಯಾಕೆ ದಾಖಲಾತಿ ಕಡಿಮೆ ಆಗಿದೆ ಎಲ್ಲಿ ಕೊರತೆ ಆಗ್ತಾ ಇದೆ ಎಲ್ಲಿ ನಾವು ಎಡುತ್ತಿದ್ದೀವಿ ಅಥವಾ ಜನರ ಮೈಂಡ್ಸೆಟ್ ಆ ಥರ ಇದೆಯಾ ಸರ್ಕಾರಿ ಶಾಲೆಗಳಿಗೋದ್ರೆ ನಮಗೆ ಉತ್ತಮವಾದಂಥ ಮೂಲಭೂತ ಸವಲತ್ತುಗಳು ಸಿಗೋದಿಲ್ಲ ಅಥವಾ ಸರ್ಕಾರಿ ಶಾಲೆಗಳಿಗೆ ಹೋದರೆ ಅಲ್ಲಿ ಕ್ವಾಲಿಟಿ ಎಜುಕೇಷನ್ ಇರೋದಿಲ್ಲ ಅಥವಾ ಸರ್ಕಾರಿ ಶಾಲೆಗಳಿಗೋದ್ರೆ ನಮ್ಮ ಮಕ್ಕಳು ಕನ್ನಡದಲ್ಲಿ ಮಾತ್ರ ಓದಬೇಕು ಇಂಗ್ಲೀಷು ಮಾಧ್ಯಮ ಇರೋದಿಲ್ಲ ಅಥವಾ ಇಂಗ್ಲೀಷ್ ಭಾಷೆಯ ಬಗ್ಗೆ ಹೆಚ್ಚು ಜ್ಞಾನ ಮೂಡಿಸ್ತಕ್ಕಂಥ ವಾತಾವರಣ ಇರೋದಿಲ್ಲ ಅಥವಾ ಯಾವ ಕಾರಣಕ್ಕಾಗಿ ದಾಖಲಾತಿಗಳು ಕಡಿಮೆ ಆಗಿದೆ ಅಂತಕ್ಕಂಥದ್ದನ್ನು ಮಾನ್ಯ ಸಚಿವರು ತಿಳಿಸ್ಬೇಕಾಗ್ತದೆ ಮತ್ತು ವಿಶೇಷವಾಗಿ ಇವತ್ತು ಒಂದರಿಂದ ಐದನೇ ತರಗತಿವರೆಗೂ ಕೂಡ ಎಷ್ಟೇ ಮಕ್ಕಳಿದ್ರು ಕೂಡ ಒಬ್ಬರೇ ಟೀಚರ್ ಇರ್ತಾರೆ ಅಂದರೆ ಎಲ್ಲ ಸಬ್ಜೆಕ್ಟ್ಸನ್ನು ಕೂಡ ಒಬ್ಬನೇ ಟೀಚರ್ ಮಾಡಬೇಕು ಅಂದರೆ ಜನರ ಭಾವನೆ ಹೆಂಗಿರ್ತದೆ ಅಂದರೆ ಎಲ್ಲ ಸಬ್ಜೆಕ್ಟ್ಸು ಒಬ್ಬ ಟೀಚರ್ ಮಾಡುವಾಗ ಆ ಪೇರೆಂಟ್ಸ್ ಮತ್ತೆ ಆ ಸ್ಟೂಡೆಂಟ್ಸ್ ಭಾವನೆ ಯಾವ ರೀತಿ ಇರ್ತದೆ ಅಂದರೆ ಸರಿಯಾದ ಒಂದು ಶಿಕ್ಷಣವನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಒಂದು ನಿಮಿಷ ಒಂದರಿಂದ ತೊಂಬತ್ತು ಜನ ಸಂಖ್ಯೆ ಇರ್ತಕ್ಕಂಥ ಶಾಲೆಗಳಲ್ಲಿ ಕೇವಲ ನಾಲ್ಕು ಜನ ಟೀಚರ್ಸ್ ಕೊಡ್ತಾರೆ ಅದರಲ್ಲಿ ಒಬ್ಬ ಎಚ್ ಎಮ್ ಇರ್ತಾರೆ ಒಬ್ಬ ಪಿ ಟಿ ಟೀಚರ್ ಇರ್ತಾರೆ ಆ ಎಚ್ ಎಮ್ಗೆ ಬೇರೆ ಬೇರೆ ರೀತಿಯ ಜವಾಬ್ದಾರಿಗಳು ಇರ್ತದೆ ಆವಾಗ ಇಬ್ರು ಒಂದರಿಂದ ತೊಂಬತ್ತು ಅದೇನೆ ಸರ್ ಈಗ ಇದೆಲ್ಲ ಕೂಡ ಇವತ್ತು ಒಂದರಿಂದ ತೊಂಬತ್ತು ಜನ ಇರ್ತಕ್ಕಂಥ ಬರಿ ನಾಲ್ಕು ಜನ ಕೊಟ್ಟಲ್ಲಿ ಒಬ್ಬ ಎಚ್ ಎಂ ಮತ್ತು ಪಿ ಟಿ ಟೀಚರ್ ಇದ್ರೆ ಇಬ್ಬರೇ ಪಾಠ ಮಾಡಬೇಕಾಗ್ತದೆ ಆಮೇಲೆ ಇತ್ತೀಚೆಗೆ ಅಲ್ಲಿ ಮೂಲಭೂತ ಸೌಲಭ್ಯಗಳು ಕೊಡತಕ್ಕಂಥದಕ್ಕೂ ಕೂಡ ನಾವು ಹೆಚ್ಚು ಒತ್ತು ಕೊಡಬೇಕಾಗ್ತದೆ ಮತ್ತೆ ಶೌಚಾಲಯ ಇರೋದಿಲ್ಲ ಲ್ಯಾಬ್ ಇರೋದಿಲ್ಲ ಇವೆಲ್ಲವೂ ಕಾರಣಗಳು ಇವೆಲ್ಲ ಕಾರಣಗಳಿಂದ ಜನರ ಭಾವನೆ ಏನಿದೆ ನಮ್ಮ ಮಕ್ಕಳು ಸರ್ಕಾರಿ ಶಾಲೆಗೆ ಹೋದರೆ ಅವ್ರಿಗೆ ಉತ್ತಮವಾದಂಥ ಶಿಕ್ಷಣ ಸಿಗೋದಿಲ್ಲ ಹಂಗಾಗಿ ನಾವು ಕೂಡ ಖಾಸಗಿ ಶಾಲೆಗಳಿಗೆ ಸೇರಿಸಬೇಕು ಅಂತಕ್ಕಂಥ ಭಾವನೆ ಅವರಲ್ಲಿ ಬಂದಿದೆ ಇವೆಲ್ಲವನ್ನು ಹೋಗ್ಲಾಡಿಸ್ತಕ್ಕಂಥದ್ದಕ್ಕೆ ಇವತ್ತು ಸರ್ಕಾರ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇದೆ ಏನು ಕೆ ಪಿ ಎಸ್ ಶಾಲೆಗಳನ್ನು ತುಂಬುತ್ತಾ ಇದೆ ಪಂಚಾಯತಿ ಗೊತ್ತು ಒಂದು ಶಾಲೆ ಅಂತ ಹೇಳಿ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕೊಟ್ಟು ಟ್ರಾನ್ಸ್ಪೋರ್ಟೇಶನ್ ಅನ್ನು ಕೊಟ್ಟು ಕ್ಲಸ್ಟರ್ ಒಂದು ಶಾಲೆ ಮಾಡ್ತಾ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ ಒಂದು ವಿಚಾರ ಅವರು ಹೇಳಿರ್ತಕ್ಕಂಥದ್ದು ನಮ್ಮ ಗಮನಕ್ಕೂ ಇದೆ ಯಾಕೆಂತ ಹೇಳಿದ್ರೆ ದಾಖಲಾತಿ ಕಮ್ಮಿ ಆಗ್ತಕ್ಕಂಥದ್ದು ಗಮನವನ್ನ ಇಟ್ಕೊಂಡು ಈಗ ಎರಡು ವರ್ಷದೊಳಗೆ ಎರಡು ವಿಚಾರಗಳನ್ನು ನಾವು ಭಾಳ ಮುಖ್ಯವಾಗಿ ನಾವು ತೊಗೊಂಡು ಬಂದಿದ್ವಿ ಒಂದು ಏನಂತ ಹೇಳಿದರೆ ಇನ್ಫ್ರಾಸ್ಟ್ರಕ್ಚರ್ಗೂ ನಾವು ಭಾಳ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ ಆ ಥರ ಅಟ್ ದ ಸೇಮ್ ಟೈಮ್ ಕ್ವಾಲಿಟಿ ಏನು ನಾವು ಎಜುಕೇಷನ್ ಕೊಡ್ತೀವಿ ಅದರಲ್ಲೂ ಕೂಡ ಈಗ ಅವ್ರು ಹೇಳ್ದಂಗೆ ಈಗ ಬೈಲಿಂಗ್ ಶಾಲೆಗಳು ಇರಲಿಲ್ಲ ಯಾಕೆಂದರೆ ಬೈಲಿಂಗ್ವಿಲ್ ಶಾಲೆಗಳು ಇರ್ ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಎಲ್ ಕೆ ಜಿ ಯು ಕೆ ಜಿ ಎಲ್ ಕೆ ಜಿ ಯು ಕೆ ಜಿ ಇಲ್ಲ ಅಂತ ಹೇಳಿದಾಗ ಒಂದನೇ ಕ್ಲಾಸಿಗೆ ದಾಖಲಾತಿನೇ ನಮಗೆ ಭಾಳ ಕಮ್ಮಿ ಆಗುತ್ತೆ ಆದರೆ ಈ ವರ್ಷ ನಾವು ಐದು ಸಾವಿರ ಏನು ಎಲ್ ಕೆ ಜಿ ಯು ಕೆ ಜಿಯನ್ನು ಆಗಲೇ ಘೋಷಣೆ ಮಾಡಿ ಯಾರ್ಯಾರು ಎಸ್ ಡಿ ಎಮ್ ಸಿ ಅವರು ಪಾಪ ಅವರೇ ಖರ್ಚು ಮಾಡಿ ಅವರೇ ಈಗಾಗಲೇ ಸಂಬಳ ಕೊಟ್ಟು ತೊಗೊಳ್ತಾ ಇದ್ರು ಅವ್ರನ್ನೂ ಕೂಡ ನಾವು ಅಬ್ಸರ್ವ್ ಮಾಡಿದ್ದೀವಿ ಮತ್ತು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ ಯಾಕೆಂತ ಹೇಳಿದ್ರೆ ಇನ್ನೂ ಕೂಡ ಅದಕ್ಕೆ ಡಿಮ್ಯಾಂಡ್ ಆಗಿರೋದ್ರೆ ಯಾಕೆಂದರೆ ಫೌಂಡೇಶನ್ನೇ ನಮಗೆ ಎಲ್ ಕೆ ಜಿ ಯು ಕೆ ಜಿ ಎಲ್ ಕೆ ಜಿ ಯು ಕೆ ಜಿಯಿಂದ ಆಟೋಮೆಟಿಕಲಿ ಅವರು ಸರ್ಕಾರಿ ಶಾಲೆ ಮೇಲೆ ಕಾನ್ಫಿಡೆನ್ಸ್ ಕೂಡ ಬರ್ತದೆ ಇದ್ರ ಜೊತೆಗೆ ಟೀಚರ್ಸ್ ರಿಕ್ರೂಟ್ಮೆಂಟು ಕೂಡ ನಾವು ಭಾಳ ಹಿಂದೆ ಇದ್ವಿ ಆದರೆ ಈ ಇಂಟರ್ನಲ್ ರಿಸರ್ವೇಷನ್ದು ಮುಗಿದ ತಕ್ಷಣ ಇನ್ಕ್ಲೂಡಿಂಗ್ ಏಡೆಡ್ಡು ಪ್ಲಸ್ ಇದು ಯಾಕೆಂತ ಹೇಳಿದರೆ ಸತಿ ನಾವು ಸುಮಾರು ಹಿಂದಿನ ಸರ್ಕಾರದವ್ರು ನೋಟಿಫಿಕೇಷನ್ ಮಾಡಿದ ಮೇಲೆ ಅದನ್ನು ಕಾರ್ಯರೂಪಕ್ಕೆ ತಂದು ಹದಿಮೂರು ಸಾವಿರ ತಗೊಂಡು ಬಂದಿದ್ದೀವಿ ಕೆಲವು ಕಡೆಗೆ ದಾಖಲಾತಿನೂ ಕೂಡ ಒಳ್ಳೆ ರೀತಿಯಲ್ಲಿ ತೋರಿಸಿದೆ ಕೆಲವು ಕಡೆಗೆ ಇನ್ನೂ ಕೂಡ ಕೆಲವು ಕಡೆ ಕಮ್ಮಿ ಇದೆ ಅಂತ ಹೇಳೋದಿಲ್ಲ ಅದನ್ನು ಮೇಲ್ದರ್ಜೆಗೆ ತರೋದಕ್ಕೆ ನಾವು ಪ್ರಯತ್ನವನ್ನು ಪಡ್ತಕ್ಕಂಥದ್ದು ಮತ್ತು ಹೈಸ್ಕೂಲು ಕೊರತೆ ಭಾಳ ಇತ್ತು ಕೆಲವು ಹೈಸ್ಕೂಲಲ್ಲಿ ಈಗ ನೂರಲ್ಲಿ ಒಂದು ಹತ್ತು ಹದಿನೈದು ಸ್ಕೂಲಲ್ಲಿ ದಾಖಲಾತಿ ಕಮ್ಮಿ ಆಗ್ತಾ ಇತ್ತು ಬಟ್ ಕೆಲವು ಹೈಸ್ಕೂಲಲ್ಲಿ ಶಾರ್ಟೇಜ್ ಇದೆ ಅಂತ ಹೇಳೋದಂದರೆ ಈ ವರ್ಷವೇ ನಾವು ನೂರ ನಲ್ವತ್ತು ನಾಲ್ಕು ಹೈಸ್ಕೂಲನ್ನ ಈಗಾಗಲೇ ಕೊಟ್ಟಿದ್ದೀವಿ ಇನ್ನೂ ಒಂದು ಇಪ್ಪತ್ತೈದು ಇಪ್ಪತ್ತ್ಮೂರನೂ ಕೂಡ ಇದೇ ವರ್ಷ ಕೊಡಬೇಕು ಮತ್ತು ಯಾವ್ದಾದ್ರು ಹೆಚ್ಚು ಪ್ರಸ್ತಾವನೆ ಇದ್ದು ಒತ್ತಡ ಇದ್ದಾಗ ಅದನ್ನು ಕೂಡ ನಾವು ಕೊಡಬೇಕು ಅದಕ್ಕೂ ಕೂಡ ಫೈನಾನ್ಸ್ನ ನಾವು ರೆಡಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ನಾವು ಮಾಡ್ತಾಯಿದ್ದೀವಿ ಅದ್ರ ಜೊತೆಗೆ ಭಾಳ ಮುಖ್ಯವಾಗಿ ಮಾನ್ಯ ಅಧ್ಯಕ್ಷರೇ ನಮ್ಮ ಮೇನ್ ಇಂಟೆನ್ಷನ್ ಏನು ಅಂತ ಹೇಳಿದ್ರೆ ಕೆ ಪಿ ಎಸ್ ಶಾಲೆಗಳು ಯಾಕೆಂದರೆ ಮಕ್ಕಳಿಗೆ ತಂದೆ ತಾಯಿಯವರು ಒಂದು ಸತಿ ಮಕ್ಕಳನ್ನು ಸೇರಿಸಿದಾಗ ಒಂದು ಕಡೆಗೆ ಎಲ್ ಕೆ ಜಿ ಯು ಕೆ ಜಿ ಇಲ್ಲಾಂದರೆ ನಾ ಅಂಗನವಾಡಿಗೆ ಸೇರಿಸ್ತಾರೆ ಅಲ್ಲಿಂದ ಒಂದರಿಂದ ಏಳನೇ ಕ್ಲಾಸಿಗೆ ಸೇರಿಸ್ತಾರೆ ಆಮೇಲೆ ಹೈಸ್ಕೂಲಿಗೆ ಹೋಗ್ತಾರೆ ಆಮೇಲೆ ಪಿ ಯು ಸಿಗೆ ಹೋಗ್ತಾರೆ ಇದು ಒಂದೊಂದು ಒಂದೊಂದೊಂದು ಕಡೆಗೆ ಅಡ್ರೆಸ್ ಇದ್ದಾಗ ಬೇರೆ ಬೇರೆ ರೀತಿ ಆಗುತ್ತೆ ಅವ್ರು ಹೇಳ್ದಂಗೆ ಕೆ ಪಿ ಎಸ್ ಶಾಲೆಗಳನ್ನು ಈಗ ನಾವು ನನ್ನ ಇಲಾಖೆ ವತಿಯಿಂದನೇ ಸುಮಾರು ಐನೂರು ಕೆ ಪಿ ಎಸ್ ಶಾಲೆಗಳನ್ನು ಮತ್ತು ಕಲ್ಯಾಣ ಕರ್ನಾಟಕ ಭಾಗದಿಂದ ಸುಮಾರು ಒಂದು ನೂರು ಕೆ ಪಿ ಎಸ್ನ ಅವರೇನೋ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಇದ್ದಾರೆ ಅದು ಭಾಳ ಬಿಲ್ಡಿಂಗು ಚೆನ್ನಾಗಿರ್ತದೆ ಬೇರೆ ಬೇರೆ ಟೀಚರ್ಸು ಇರ್ತಾರೆ ಯಾಕೆಂದರೆ ಫಿಸಿಕಲ್ ಟೀಚರ್ಸು ಅವರು ಕೂಡ ಕಮ್ಮಿ ಇದ್ದಾರೆ ನಾನು ಇಲ್ಲ ಅಂತ ಹೇಳಲ್ಲ ಆರ್ಟ್ ಟೀಚರ್ಸು ಫಿಸಿಕಲ್ ಟೀಚರ್ಸು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಶಾಲೆಗೆ ಹೋದಾಗ ಯಾಕೆ ಪ್ರೈವೇಟು ಅಂತ ಬರುತ್ತೆ ಅಲ್ಲೆಲ್ಲ ಫೆಸಿಲಿಟಿ ಕೊಡ್ತಾರೆ ಅಂತಕ್ಕಂಥದ್ದು ಒಂದು ಭಾವನೆ ಮೇಲೆ ಆದರೆ ಈ ಮಿಡ್ ಡೇ ಮೀಲ್ಸಲ್ಲಿ ನಾವು ಮೊಟ್ಟೆ ತರ್ತಕ್ಕಂಥದ್ದು ಮತ್ತು ಈಗ ಓದು ಕರ್ನಾಟಕ ಈ ಸತಿ ಎಲ್ಲ ನೀವು ಕಾರ್ಯಕ್ರಮಗಳು ನೋಡಿದ್ರೆ ಆಯಲ್ಲಿ ಎಲ್ಲ ಕಲಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಮತ್ತು ಪೇರೆಂಟ್ಸ್ಗೂ ಕೂಡ ಅಲ್ಲಿ ಎಸ್ ಡಿ ಎಮ್ ಸಿ ಅವ್ರನ್ನ ಇನ್ವಾಲ್ವ್ ಮಾಡಿ ಅವರಿಗೆಲ್ಲ ಕಾನ್ಫಿಡೆನ್ಸ್ ತಗೊಂಡು ಒಂದು ವಿಶ್ವಾಸ ಅಂತೂ ಬಂದಿದೆ ಒಂದು ಎರಡು ವರ್ಷದೊಳಗೆ ದಾಖಲಾತಿ ಕಮ್ಮಿ ಆಗ್ತಕ್ಕಂಥದ್ದು ಒಂದು ಹತೋಟಿಗೆ ತಂದು ಮತ್ತೆ ದಾಖಲಾತಿಯನ್ನು ಜಾಸ್ತಿ ಮಾಡ್ತಕ್ಕಂಥದ್ದು ಎಷ್ಟೊಂದು ಕಡೆಗೆ ಒಂದು ಸರ್ಕಾರಿ ಶಾಲೆಯಿಂದ ಇನ್ನೊಂದು ಸರ್ಕಾರಿ ಶಾಲೆಗೆ ಹೋಗಿದ್ರೆ ಉದಾಹರಣೆಯನ್ನು ತಗೊಂಡು ನಾವು ಇಲಾಖೆಯಲ್ಲಿ ಈ ರೀತಿ ಯಾವ ರೀತಿ ನಾವು ಮುಂದೆ ಮಾಡಬೇಕು ಮುಂದೆ ಬರಬೇಕು ಅಂತಕ್ಕಂಥದ್ದಿದೆ ಅದರ ಶುಲ್ಕ ನಾವು ಯಾವುದೇ ರೀತಿಗೂ ತೊಗೊಳ್ತಾ ಇಲ್ಲ ನಾವು ಬಂದ ಮೇಲೆ ಯಾವುದೇ ಕಾರಣಕ್ಕೂ ನಾವು ಶುಲ್ಕ ಹಾಕಿಲ್ಲ ಅದು ಒಂದು ಹತ್ತು ರೂಪಾಯಿ ಮತ್ತು ನೂರ ಹತ್ತು ರೂಪಾಯಿ ತೊಗೊಳ್ತಕ್ಕಂಥದ್ದು ಮುಂಚೆಯಿಂದ ಏನಿದೆ ಅದಿದೆ ನನಗೆ ಡೆಲ್ಲಿದೆಲ್ಲ ನನಗೆ ಗೊತ್ತಿಲ್ಲ ಅವ್ರೇನು ಶುಲ್ಕ ಫ್ರೀ ಮಾಡ್ತಾರ ಇಲ್ಲ ಅವರು ಏನಾದ್ರು ಬೇಸಿಕ್ ತೊಗೊಳ್ತಾರ ನನ್ನ ಅದ್ರ ಮಾಹಿತಿ ನನ್ನ ಹತ್ರ ದೊರಕತಾ ಇಲ್ಲ ಅದರ ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಸರ್ಕಾರಿ ಶಾಲೆಗೆ ದಾಖಲಾತಿಯನ್ನು ಹೆಚ್ಚು ಮಾಡತಕ್ಕಂಥದಕ್ಕೆ ಟೀಚರ್ಸ್ ರಿಕ್ರೂಟ್ಮೆಂಟು ಕ್ವಾಲಿಟಿ ಆಫ್ ಎಜುಕೇಷನ್ಗೆ ನಾವು ಹೆಚ್ಚು ಒತ್ತೆಯನ್ನು ಒತ್ತನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಾಯಿದ್ದೀವಿ ಅಲ್ಲಿ ಬಜೆಟ್ ಕೂಡ ನಮ್ಮ ಹತ್ರ ಸರಿಯಾಗಿದೆ ಶೌಚಾಲಯ ಇದಕ್ಕೆಲ್ಲ ಒಂದು ಕಾರ್ಯರೂಪಕ್ಕೂ ಕೂಡ ನಾವು ತರ್ತಾಯಿದ್ವಿ ಮನ ತಮ್ಮ ಅಧ್ಯಕ್ಷತೆಯಲ್ಲೂ ಕೂಡ ನಾವು ಹೇಳಿದ್ವಿ ಸ್ವಲ್ಪ ಎಕ್ಸೆಸ್ ಫಂಡು ಕೂಡ ನಾವು ಉಳಿಸಿ ಮೇಂಟೆನೆನ್ಸ್ ಯಾಕೆಂದರೆ ಮೇಂಟೆನೆನ್ಸ್ ಇಲ್ಲ ಅಂದಾಗ ಮಕ್ಕಳನ್ನ ಕಳಿಸ್ದೇ ಇರೋದು ಉದಾಹರಣೆಗಳನ್ನ ನಾವು ನೋಡಿದ್ದೀವಿ ಅದಕ್ಕೆ ಇಲಾಖೆಗೆ ನಾನು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ ಫಂಡ್ಸ್ನ ಒಂದು ಎರಡು ವಿಚಾರಕ್ಕೆ ಒಂದು ಸ್ಕೂಲ್ ಮೇಂಟೆನೆನ್ಸ್ನ ಮ್ಯಾನೇಜ್ಮೆಂಟ್ ಮಾಡೋದಿರೋದು ಶೌಚಾಲಯ ಇರ್ಬೋದು ಅದು ಔಟ್ಸೋರ್ಸ್ ಮಾಡಿ ಯಾವ ರೀತಿ ಮಾಡಬೇಕಂತ ಅದನ್ನು ಕೂಡ ವರ್ಕೌಟ್ ಮಾಡ್ತಾ ಇದ್ವಿ ಭಾಳ ಶಾರ್ಟ್ ಟೈಮ್ ಪೀರಿಯಡಲ್ಲಿ ನಮ್ಮ ಹತ್ರ ದುಡ್ಡು ಕೂಡ ಇದೆ ಆದಷ್ಟು ಬೇಗ ನಾವು ಮಾಡ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ ಆನ್ ದ ಹೋಲ್ ಇಂಪ್ರೂವ್ಮೆಂಟ್ ಇನ್ ಇಂಗ್ ಇನ್ ಗೌರ್ಮೆಂಟ್ ಸ್ಕೂಲಲ್ಲಿ ಏನಿದೆ ಅದು ನಮ್ಮ ಜವಾಬ್ದಾರಿ ಅದನ್ನು ಉಚಿತವಾಗಿ ಕೊಡ್ತಕ್ಕಂಥದ್ದನ್ನು ನಾವು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ ಮನೆ ನೀವು ಕೆ ಪಿ ಎಸ್ ಸಿಲ್ ಕುಮಾರ್ ಕೆ ಪಿ ಎಸ್ ಸ್ಕೂಲು ಸ್ವಲ್ಪ ನಿಯಮದ ಪ್ರಕಾರ ಮಾಡಿ ಒಂದೇ ಕಂಪೌಂಡ್ ಇರೋಕ್ಕೆ ಎಲ್ಲೆಲ್ಲಿ ಸ್ಕೂಲ್ ಇರ್ತಾವೆ ಎಲ್ಲೆಲ್ಲಿ ಮಾಡ್ತೀರಿ ಸುಮಾರು ಕೆ ಪಿ ಎಸ್ ಸಿ ಬೇಡ್ರಿ ಕೆ ಪಿ ಎಸ್ ಸಿ ನಿಯಮದ ಪ್ರಕಾರ ಮಾಡಿ ಮಾನ್ಯ ಸಚಿವರು ಕೆ ಪಿ ಎಸ್ ಅನಿಲ್ ಕುಮಾರ್ ಕೆ ಪಿ ಎಸ್ ಸ್ಕೂಲ್ ಅಂದ್ರೆ ಅನೌನ್ಸ್ ಮಾಡಿರಿ ಒಂದು ಸ್ಕೂಲ್ ಆ ಕಡೆ ಇರ್ತದೆ ಸ್ಕೂಲ್ ಈ ಕಡೆ ಇರ್ತಿ ಅದೆಲ್ಲ ಕೆ ಪಿ ಎಸ್ ಸಿ ಅನ್ನಂಗಿಲ್ಲ ಕೆ ಪಿ ಎಸ್ ಸಿ ಎಲ್ಲ ಒಂದೇ ಕಂಪೌಂಡ್ ಇರ್ಬೇಕು ನರ್ಸರಿ ಈಗ ಒಂದು ಒಂದು ವಾರದಿಂದ ಅದು ಡ್ರಾಫ್ಟ್ ಕೂಡ ಕೊಡ್ತಾ ಇದ್ದಾರೆ ಒಂದನೇ ಅವರು ಹದಿನಾಲ್ಕು ವರ್ಷ ಒಂದೇ ಅಡ್ರೆಸ್ಸಲ್ಲಿ ಓದ್ತಕ್ಕಂಥ ಫೆಸಿಲಿಟಿನೇ ನಮ್ಮ ದೃಷ್ಟಿ ಇರೋದು ಕೆ ಪಿ ಎಸ್ ಅಂತ ಹೇಳಿ ನೀವು ಹೇಳ್ದಂಗೆ ಅದನ್ನೆಲ್ಲದನ್ನೂ ಕೂಡ ಒಂದೇ ಕಡೆಗೆ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನು ಮತ್ತು ಈಗೇನು ನಾವು ಐನೂರು ಶಾಲೆಗಳನ್ನು ಮತ್ತು ಇನ್ನೂ ನೂರು ಶಾಲೆಗಳನ್ನು ಹೈದರಾಬಾದ್ ಕರ್ನಾಟಕ ಏರಿಯಾದಿಂದ ಮಾಡ್ತಾ ಅದಕ್ಕೆಲ್ಲ ಒಂದು ನಿರ್ಬಂಧನೆ ಹಾಕ್ತಾ ಇದ್ದೀವಿ ಅದು ಈ ಶಾಲೆ ಒಂದು ಸಾವಿರದ ಇನ್ನೂರವರೆಗೂ ಮಕ್ಕಳು ತಗೊಳ್ತಕ್ಕಂಥ ಕೆಪಾಸಿಟಿ ಬರ್ತದೆ ಮುಂಚೆಯೆಲ್ಲ ಈ ಮುನ್ನೂರು ಮಕ್ಳು ಇರೋದಕ್ಕೂ ಶಾಲೆಗೆ ಕೆ ಪಿ ಎಸ್ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಕೆಲವು ಒಂದು ಮೂರು ಶಾಲೆ ಸ್ವಲ್ಪ ಕ್ರಿಟಿಕಲ್ಲಾಗಿ ಸ್ವಲ್ಪ ಡೌನ್ ಫಾಲ್ ಆಗಿದೆ ಮೂರು ಶಾಲೆ ರಾಜ್ಯದಲ್ಲಿ ಕೆ ಪಿ ಎಸ್ ಅಂತ ಹೇಳಿದ್ರು ಕೂಡ ಅದನ್ನು ಯಾವ ರೀತಿ ನಾವು ಶಿಫ್ಟ್ ಮಾಡಿ ಆಮೇಲೆ ಅವರಿಗೆ ಫಂಡ್ಸು ಕೂಡ ಅಷ್ಟೊಂದು ಜಾಸ್ತಿ ಕೊಡ್ತಾ ಇರಲಿಲ್ಲ ಅದಕ್ಕೆ ಫಂಡ್ಸು ಜಾಸ್ತಿ ಕೊಟ್ಟು ಕೊಡ್ತಕ್ಕಂಥದ್ದು ಒಂದು ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತೀವಿ ಮನೆ ಅಧ್ಯಕ್ಷೆ ಅಂದ್ರೆ ಅದರಿಂದ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಬಲ್ಲೆ ಸದನಕ್ಕೂ ಕೂಡ ಮಕ್ಕಳ ಸಂಖ್ಯೆ ದಾಖಲಾತಿ ಇಂಥ ಶಾಲೆಗಳೇ ಈ ಮುಂದಿನ ದಿನಗಳಲ್ಲಿ ಇದು ಒಂದು ಉದಾಹರಣೆಯಾಗಿ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ತರ್ತಕ್ಕಂಥದ್ದು ವ್ಯವಸ್ಥೆಯನ್ನು ನಮ್ಮ ಉದ್ದೇಶ ಏನಿದೆ ಅದಕ್ಕೂ ಕೂಡ ನಾವು ಪ್ರಯತ್ನವನ್ನು ನಾವು ಪಡ್ತೇವೆ ಮಾನ್ಯ ಮಾನ್ಯ ಅಧ್ಯಕ್ಷರೇ ಸಚಿವರು ಭಾಳಷ್ಟು ಆಸಕ್ತಿ ತೆಗೆದುಕೊಂಡು ಕೆ ಪಿ ಎಸ್ ಶಾಲೆಗಳನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಆದರೆ ಕೆ ಪಿ ಎಸ್ ಶಾಲೆಗಳನ್ನು ನನಗೆ ಮಾಹಿತಿ ಇಲ್ಲ ಬರೀ ಗ್ರಾಮೀಣ ಭಾಗದಲ್ಲಿ ಮಾತ್ರ ಮಾಡೋದು ಅಂತ ಮೊನ್ನೆ ಸಚಿವರು ಮೊನ್ನೆ ತಿಳಿಸಿದರು ಅಲ್ಲ ನಗರ ಭಾಗದಲ್ಲೂ ಕೂಡ ಬಡವರು ಇದ್ದಾರೆ ಭಾಳಷ್ಟು ಸ್ಲಮ್ಸ್ ಇರ್ತವೆ ಇವೆಲ್ಲವೂ ಇರ್ತವೆ ಇದೆಲ್ಲವನ್ನು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ ಗ್ರಾಮೀಣ ಭಾಗಕ್ಕೆ ಚುತ್ ಕೊಡಬೇಕು ಹಂಗಂತೇಳಿ ನಗರ ಭಾಗವನ್ನು ಕೂಡ ನಿರ್ಲಕ್ಷ್ಯ ಮಾಡೋದಕ್ಕಾಗೋದಿಲ್ಲ ಆಮೇಲೆ ಇನ್ನೊಂದು ನಾನು ಹೇಳಿದ್ದೆ ಅದರ ಬಗ್ಗೆ ಏನು ಮಾಹಿತಿ ಕೊಡಲಿಲ್ಲ ಕ್ಲಸ್ಟರ್ ಒಂದು ಶಾಲೆ ಅಂತೇನೋ ಒಂದು ಹೊಸ ಕಾರ್ಯಕ್ರಮ ಮಾಡೋದು ಕೊರಟಿದ್ದಾರೆ ಅಂತೇಳಿ ನಾನು ಕೂಡ ಇಲಾಖೆಯ ಮಾಹಿತಿ ಇಲಾಖೆಯಿಂದ ಮಾಹಿತಿ ತೆಗೆದುಕೊಂಡಿದ್ದೇನೆ ಅದಕ್ಕೂ ಕೂಡ ಹೆಚ್ಚು ಒತ್ತು ಕೊಡಬೇಕು ಕ್ಲಸ್ಟರ್ಗೆ ಒಂದು ಶಾಲೆ ಅಂತಂದರೆ ಈ ಆ ಭಾಗದಲ್ಲಿ ದಾಖಲಾತಿಗಳು ಕಡಿಮೆ ಇರತಕ್ಕಂಥ ಶಾಲೆಯ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿಕೊಂಡು ಯಾವುದಾದ್ರೂ ಒಂದು ಶಾಲೆಯಲ್ಲಿ ಎಲ್ಲ ಮೂಲಭೂತ ಸವಲತ್ತುಗಳನ್ನು ಕೊಟ್ಟು ಅವ್ರಿಗೆ ಟ್ರಾನ್ಸ್ಪೋರ್ಟೇಷನನ್ನು ಕೊಟ್ಟು ಅವ್ರಿಗೆ ಹೆಚ್ಚು ಕ್ವಾಲಿಟಿ ಎಜುಕೇಷನ್ ಕೊಡ್ತಕ್ಕಂಥದಕ್ಕೆ ಕ್ರಮ ತೆಗೆದುಕೊಳ್ತಾ ಇದ್ದಾರೆ ಅಂತ ಗೊತ್ತಿದೆ ಅದಕ್ಕೂ ಹೆಚ್ಚು ಒತ್ತು ಕೊಡಬೇಕು ಆಮೇಲೆ ನಾನು ಮಾಹಿತಿ ಕೇಳುವಾಗ ಮತ್ತು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ದಾಖಲಾತಿಗಳನ್ನು ಮಾತ್ರ ಕೇಳಿದ್ದೆ ಸರ್ಕಾರಿ ಮತ್ತು ಖಾಸಗಿ ವ್ಯತ್ಯಾಸ ಏನಿದೆ ಅಂತೇಳಿ ಬಹುಶಃ ಪಿ ಯು ಸಿ ಕೇಳಿದರೆ ಫಸ್ಟ್ ಪಿ ಯು ಸಿ ಸೆಕೆಂಡ್ ಪಿ ಯು ಕೇಳಿದರೆ ಬಹುಶಃ ಖಾಸಗಿ ಸರ್ಕಾರಿ ಶಾಲೆ ಪಿ ಯು ಸಿ ಕಾಲೇಜುಗಳಿಗಿಂತ ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ಓದ್ತಕ್ಕಂಥ ವಾತಾವರಣ ಇವತ್ತಿಡೀ ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಯಾಕಂದರೆ ಅಲ್ಲಿ ಸಿ ಇ ಟಿ ಮತ್ತು ನೀಟ್ ಕೋಚಿಂಗು ಇನ್ನೊಂದು ಕೂಡ ಹೆಚ್ಚು ಒತ್ತು ಕೊಡ್ತಾರೆ ಸರ್ಕಾರಿ ಕಾಲೇಜುಗಳಿಗೆ ಹೋದರೆ ಸಿ ಇ ಟಿ ಮತ್ತು ನೀಟ್ ಕೋಚಿಂಗ್ ಹೆಚ್ಚು ಒತ್ತು ಕೊಡೋದಿಲ್ಲ ನಾಳೆ ದಿವಸ ಪ್ರೊಫೆಷ್ನಲ್ ಕೋರ್ಸಸ್ಗೆ ಹೋಗ್ಬೇಕಾದ್ರೆ ಇದೆ ಸರ್ ಮಾಹಿತಿ ಇದೆ ಸರ್ ಆನ್ಲೈನಲ್ಲಿ ಕೊಡ್ತಿದ್ದೀರಿ ಅಂತ ಹೇಳಿದ್ದೀರಿ ಸರ್ ಆನ್ಲೈನ್ ಅಲ್ಲಿ ಎಷ್ಟೇ ಕೋಚಿಂಗ್ ಕೊಟ್ಟರು ಕೂಡ ಅದು ಹೆಚ್ಚು ಮಕ್ಕಳ ಮೇಲೆ ಪರಿಣಾಮ ಬೀರೋದಿಲ್ಲ ಕ್ಲಾಸ್ ರೂಮ್ಸ್ ಅಲ್ಲಿ ಆಫ್ಲೈನ್ ಅಲ್ಲಿ ಮಾಡ್ತಕ್ಕಂಥದ್ದು ಮತ್ತೆ ಒಂದ್ ನಿಮಿಷ ಸರ್ ಒಂದೇ ನಿಮಿಷ ಪ್ರಶ್ನೆ ಪ್ರಶ್ನೆ ಇವತ್ತು ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ ಸರ್ ಯಾರು ಸಚಿವರು ಬಂದ್ಮೇಲೆ ಓದು ಕರ್ನಾಟಕ ಜ್ಞಾನ ಸೇತು ಕಲಿಕಾ ದೀಪ ದೀಕ್ಷಾ ಇತರ ಎಲ್ಲಾ ಕಾರ್ಯಕ್ರಮಗಳ ಮೂಲಕ ಯಾರು ಅಲ್ಲಿ ಫ್ಯಾಕಲ್ಟಿ ಇರ್ತಾರೆ ಟೀಚಿಂಗ್ ಫ್ಯಾಕಲ್ಟಿ ಅವ್ರಿಗೆಲ್ಲ ಟ್ರೈನಿಂಗ್ಸ್ ಕೊಡ್ತಕ್ಕಂಥದ್ದು ಅಂತೇಳಿ ಬಹಳಷ್ಟು ವಿವರ ಕೊಟ್ಟಿದ್ದಾರೆ ಆದ್ರ ಇಚ್ಚಿತ್ತಿಗೆ ಶಿಕ್ಷಣ ಇಲಾಖೆಯಿಂದ ಒಂದು ಆದೇಶ ಹೊಡೆಸಿದ್ದಾರೆ ಟ್ರೈನಿಂಗ್ ಶಾಲಾ ದಿನಗಳಲ್ಲಿ ಮಾಡಬಾರ್ದು ಅಂದ್ರೆ ರಜೆ ದಿನಗಳಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳಿದ್ದಾರೆ ರಜೆ ದಿನಗಳು ಅಂದ್ರೆ ಭಾನುವಾರ ಒಂದೇ ದಿವಸ ಸಿಗ್ತದೆ ಬೇರೆ ದಿವಸ ರಜೆ ಸಿಗೋದಿಲ್ಲ ರಜೆ ದಿವಸ ನೀವು ಟ್ರೈನಿಂಗ್ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರೆ ಟೀಚರ್ಸ್ ಎಷ್ಟು ಜನ ಭಾಗವಹಿಸ್ತಾರೆ ಟೀಚರ್ಸ್ ಮೇಲೆ ಪರಿಣಾಮ ಬೀರುತ್ತೆ ಇನ್ನೊಂದು ಅಭಿನಂದನೆಗಳು ಸಲ್ಲಿಸ್ಬಿಟ್ಟು ನಾನು ಮಾತು ಮುಗಿಸ್ತೇನೆ ಇತ್ತೀಚೆಗೆ ಸಿ ಮತ್ತು ಸೆಕೆಂಡ್ ಯು ಸಿ ಫೇಲ್ ಆದಂತ ಮಕ್ಕಳಿಗೆ ಮಾನ್ಯ ಸಚಿವರು ಎರಡನೇ ಎರಡು ಮತ್ತು ಮೂರನೇ ಸರಿ ಕೂಡ ಪರೀಕ್ಷೆ ತಗೊಳ್ಳುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ ಭಾಳಷ್ಟು ವಿದ್ಯಾರ್ಥಿಗಳ ಸದುಪಯೋಗ ಮಾಡ್ಕೊಂಡಿದ್ರೆ ಅದರಲ್ಲಿ ಕೂಡ ಫೀಸ್ ಗ್ರಿಜುಕೇಶನ್ ಕೊಟ್ಟಿದ್ದಾರೆ ಹಾಗಾಗಿ ಮಧ್ಯಾಹ್ನ ಮಾತಾಡ್ತೀವಿ ದಯಮಾಡಿ ಸುಧಾರಣಾ ಕಾರ್ಯಕ್ರಮ ತಾವು ಹೇಳ್ಕೊಡ್ಬೇಕು